ನಮಸ್ಕಾರ ಎಲ್ಲರಿಗೂ, ಅಬಿಸ್ ಕ್ಲಾಸಸ್ಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ನಾನು ಮುರಾರ್ಜಿ ಪರೀಕ್ಷೆಯ ಕುರಿತು ನಿಮ್ಮೆಲ್ಲ ಒಂದಿಷ್ಟು ಗೊಂದಲಗಳಿಗೆ ಒಂದು ಉತ್ತರವನ್ನು ನೀಡುವಂತಹ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ನಾನು ಮಾಡಿದ್ದೇನೆ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ಯಾರೆಲ್ಲ ಮೊದಲು ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತುವ ಮೂಲಕ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಹಾಕೋ ಪ್ರತಿ ವಿಡಿಯೋ ಕೂಡ ನಿಮಗೂ ಮೊದಲು ಬರುತ್ತೆ, ನೀವು ಕೂಡ ನೋಡ್ಬೋದು. ಮೇಲೆ ಕಾಣಿಸ್ತಾ ಇದೆ, ಒಬ್ಬರು ಕಮೆಂಟ್ ಮಾಡಿದ್ದಾರೆ, "My name Malik, my marks 55, rank 37,000" ಅಂತ ಹೇಳಿ. ಇವರು ಯಾವುದೇ ರೀತಿಯ ಒಂದು ಕ್ಯಾಸ್ಟನ್ನು ಮೆನ್ಷನ್ ಮಾಡಿಲ್ಲ. 55 ಮಾರ್ಕ್ಸ್ ಅಂದರೆ ನೋಡ್ಬೋದು, ಕೊನೆ ಒಂದು ರೌಂಡ್ ತನಕ ಕಾಯಬೇಕಾಗುತ್ತೆ. ಇನ್ನು ಇನ್ನೊಂದು ಒಂದು ಪ್ರಶ್ನೆ ಅಂತ ಹೇಳಿದರೆ, ST category ಅಷ್ಟೇ ಇದೆ, 2A category ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲೊಬ್ಬರು ಕ್ವೆಶನನ್ನು ಕೇಳಿದ್ದಾರೆ ಸರ್. ಅಷ್ಟೇ ಇದೆ ಅಂತ ಹೇಳಿದರೆ, ಏಕಲವ್ಯ ವಸತಿ ಮಾದರಿ ಶಾಲೆಯಲ್ಲಿ ಒಂದು ST ಅಷ್ಟೇ ಇರೋದ್ರಿಂದ ಅಲ್ಲಿ ST ಕೆಟಗರಿಗೆ ಅಷ್ಟೇ ಸೀಟನ್ನು ಹಂಚಲಾಗಿದೆ. ಇಲ್ಲಿ ನೋಡಬಹುದು, ನಾನು ನಿಮಗೆ ಒಂದು ಪತ್ರಿಕಾ ಪ್ರಕಟಣೆಯನ್ನು ಕೂಡ ತೋರಿಸ್ತಾ ಇದ್ದೇನೆ. ಅಲ್ಲಿ ಕರ್ನಾಟಕದ ಪರಿಶಿಷ್ಟ ಪಂಗಡಗಳ ವಸತಿ ಶಾಲಾ ಅಂಥೇಳಿ ಕ್ಯಾಸ್ಟ್ ಅಂದರೆ ST ಅವರಿಗೆ ಮಾತ್ರ ಅದಿರೋದು. ಹಾಗಾಗಿ ಅಲ್ಲಿ ST category ಅಷ್ಟೇ ವಿದ್ಯಾರ್ಥಿಗಳಿಗೆ ಒಂದು ಸೀಟು ಹಂಚಿಕೆ ಆಗಿದೆ. ಇನ್ನು ಉಳಿದಿದಂಥ OBC, SC ಆಗಿರಬಹುದು, 2A, 3A ಯಾವುದೇ ಒಂದು ಕೆಟಗರಿಗೆ ಅದು ಇಲ್ಲ. ST ವಿದ್ಯಾರ್ಥಿಗಳಿಗೆ ಮಾತ್ರ ಅದೊಂದು ಸೀಟು ಹಂಚಿಕೆ ಆಗಿದ್ದನ್ನು ನಾವು ಏಕಲವ್ಯ ವಸತಿ ಮಾದರಿ ಶಾಲೆಯಲ್ಲಿ ಕಾಣಬಹುದು. ಇನ್ನು ಇನ್ನೊಂದು ಒಂದು ಕಮೆಂಟನ್ನು ನೋಡೋದಾದರೆ, ಮುರಾರ್ಜಿ ಯಾವಾಗ ಅಂತ ಹೇಳ್ಬಿಟ್ಟು ಇಲ್ಲೊಬ್ಬರು ಸರ್ ಕೇಳಿದ್ದಾರೆ. ಮುರಾರ್ಜಿ ಒಂದು ಮೊದಲ ಸುತ್ತಿನ ಒಂದು ಆಯ್ಕೆ ಪಟ್ಟಿಯನ್ನು ಈಗಾಗಲೇ ಬಿಡಬೇಕಾಗಿತ್ತು. ಖಂಡಿತ ಈ ಒಂದು ತಿಂಗಳಲ್ಲಿ ಕೊನೆ ಒಂದು ವೀಕ್ ಅನ್ನೋದರಲ್ಲಿ ಬಿಡಬಹುದು ಅಂತ ಒಂದು ನನ್ನ ಅನಿಸಿಕೆ. ಖಂಡಿತ ಬಿಡ್ತಾರೆ, ಕಾಯ್ತಾ ಇರೋಣ. ಇನ್ನು ಇನ್ನೊಂದು ಕಾಮೆಂಟ್, ಮಂಡ್ಯ OBC 52 girl ಅಂಥೇಳಿ 42,000 ರ್ಯಾಂಕ್ ಅಂತ ಹೇಳಿ ಇಲ್ಲೊಬ್ಬರು ಕೊಟ್ಟಿದ್ದಾರೆ. OBC 52 marks ಅಂದರೆ ಡೌಟ್ ಇದೆ. ಬಟ್ ಕೊನೆ ರೌಂಡ್ ತನಕ ಕಾಯ್ದು ನೋಡಿ, ಲಕ್ ಸಿಕ್ಕರೂ ಸಿಗಬಹುದು. ಹೋಪ್ ಕಳ್ಕೊಬೇಡಿ, ಕೊನೆ ಒಂದು ರೌಂಡ್ ತನಕ ಮಾಡಿ ನೋಡಿ ಅಂತ ಹೇಳ್ತೇನೆ. ಇನ್ನು ಇನ್ನೊಂದು ಕಮೆಂಟ್ ನೋಡೋದಾದರೆ, ಇಲ್ಲೊಬ್ಬರು ಸರ್ ಒಂದು ಡೌಟನ್ನು ಕೇಳಿದ್ದಾರೆ. SSLC PUCಗೆ ಮುರಾರ್ಜಿ ಹಾಸ್ಟೆಲ್ ಆನ್ಲೈನ್ ಅಪ್ಲಿಕೇಶನ್ ಯಾವಾಗ ಬರುತ್ತೆ ಮೇಡಮ್ ಅಂತ ಹೇಳ್ಬಿಟ್ಟು ಇಲ್ಲೊಬ್ಬರು ಕ್ವೆಶನ್ ಕೇಳಿದ್ದಾರೆ. ನಾನು ಇಲ್ಲಿ ಇವ್ರಿಗೊಂದು ಡೌಟನ್ನು ಕ್ಲಿಯರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಮುರಾರ್ಜಿ ಶಾಲೆಯಲ್ಲಿ SSLC ಅಂದರೆ 10th last ಇರುತ್ತೆ ಸರ್, ಯಾವುದೇ PUC ಅಲ್ಲಿಗೆ ಇರೋದಿಲ್ಲ. ಅಂದರೆ SSLC last ಇರುತ್ತೆ, PUC ತನಕ ಅಲ್ಲಿ ಇರಲ್ಲ. ನಾನು ಆಗಲೇ ಅವ್ರಿಗೆ ಕಾಮೆಂಟ್ ಕೂಡ ಹಾಕಿದ್ದೇನೆ, ಇಲ್ಲೊಂದು ಸಾರಿ ಅವರಿಗೆ ಡೌಟ್ ಕ್ಲಿಯರ್ ಮಾಡೋಣ ಅಂತ ಹೇಳ್ಬಿಟ್ಟು. ನೋಡಿ, ಇನ್ನೊಂದು ಸಾರಿ ಅವರು ಮೆಸೇಜನ್ನು ಹಾಕಿದರು, ನಾನು ಅವರಿಗೆ ರಿಪ್ಲೈ ಕೂಡ ಮಾಡಿದ್ದೇನೆ. ಇನ್ನೊಂದು ಕಮೆಂಟ್, ಸರ್, ಬೆಳಗಾವಿ ಡಿಸ್ಟಿಕ್ ಲೀಸ್ಟ್ ಬರ್ತಿಲ್ಲ ಸರ್ ಅಂತ ಹೇಳಿಬಿಟ್ಟು ಇವರು ಒಂದು ಏಕಲವ್ಯ ವಸತಿ ಮಾದರಿ ಶಾಲೆ ಒಂದು ನಾನು ವಿಡಿಯೋ ಹಾಕಿದಾಗ ಹೇಳಿದರು. ನಾನು ಅವರಿಗೆ ಕಮೆಂಟ್ ಮಾಡಿದ್ದೇನೆ. ಒಂದು 8ನೇ ಪೇಜಲ್ಲಿ ಒಂದು ಬೆಳಗಾವಿ ಡಿಸ್ಟಿಕ್ಕಿಂದ ಇದೆ ನೋಡಿ ಸರ್ ಅಂತ ಹೇಳಿಬಿಟ್ಟು ಅವರು ನೋಡ್ಕೊಂಡಿರಬಹುದು. ಇನ್ನು ಇನ್ನೊಂದು ಬಾಗಲಕೋಟೆ 52 ಟುಡೇ ಲೇಡೀಸ್ ಆಗುತ್ತಾ ಸರ್ ಅಂತ ಹೇಳ್ಬಿಟ್ಟು, ಟುಡೇ ಅಂದರೆ 2A ಹಾಕಕ್ಕೆ ಹೋಗಿ ಸರ್ ಅವರು ಮಿಸ್ಟೇಕ್ ಆಗಿದೆ ಅನಿಸುತ್ತೆ. 2A category ಇರಬಹುದು ಅದು. 52 2A ಅಂತ ಹೇಳಿದರೆ ಒಂದು ಸೆಕೆಂಡ್ ಆರ್ ಥರ್ಡ್ ರೌಂಡ್ ಬಿಡೋ ತನಕ ನೀವು ವೇಟ್ ಮಾಡಬೇಕಾಗುತ್ತೆ ಸರ್. ಇನ್ನು ಇನ್ನೊಂದು ಕಮೆಂಟ್ 76 2A Bijapur ಅಂತ ಹೇಳಿ ಕೇಳಿದ್ದಾರೆ. ನಾನು ಈಗಾಗಲೇ ಕೆಳಗಡೆ ಇರುವಂಥ ಒಂದು ಕಮೆಂಟ್ಸ್ಗಳಿಗೆ ನಾನು ಹಿಂದಿನ ವಿಡಿಯೋದಲ್ಲಿ ನಾನು ಉತ್ತರವನ್ನು ನಾನು ಆದಷ್ಟು ನೀಡಲಿಕ್ಕೆ ಒಂದು ಪ್ರಯತ್ನವನ್ನು ಪಟ್ಟಿದ್ದೇನೆ. ಇಲ್ಲಿ ಇದ್ದಂತಹ ಎಲ್ಲ ಕಮೆಂಟ್ಸ್ಗಳಿಗೂ ಕೂಡ ಯಾವಾಗ ಕಮೆಂಟ್ ಮಾಡ್ತಾರೆ ಆವಾಗಲೇ ನಾನು ಅವರಿಗೆ ಒಂದು ನನ್ನಿಂದ ಆದಂತಹ ಉತ್ತರವನ್ನು ನಾನು ಹಾಕಿದ್ದೇನೆ. ಆದರೂ ಕೂಡ ಒಂದು ವಿಡಿಯೋ ಮೂಲಕ ಅವ್ರಿಗೆ ಇನ್ನೊಂದಿಷ್ಟು ಕನ್ಫರ್ಮನ್ನು ಮಾಡೋಣ, ಹೇಳೋಣ ಅವರಿಗೆ ಅಂತ ಹೇಳಿಬಿಟ್ಟು ವಿಡಿಯೋ ಮೂಲಕ ನಾನು ಅವರಿಗೆ ತಿಳಿಸಿದ್ದೇನೆ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಶ್ನೆಗಳನ್ನು ನನಗೆ ಕಮೆಂಟ್ ಮಾಡಿದರೆ ಖಂಡಿತ ನನ್ನ ಕೈಲಾದಷ್ಟು ನಾನು ಉತ್ತರಿಸಲು ಪ್ರಯತ್ನ ಪಡ್ತೇನೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.